ಎಲ್ರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಮಧುಸೂದನ್. ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಏನು ಅಂತಂದರೆ, ಬೆಂಗಳೂರಿನಲ್ಲಿ ನನ್ನ ಸ್ನೇಹಿತ ಒಬ್ಬ ಇದ್ದ. ಅವನು ಕೆಲಸಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದ್ದ. ಜೊತೆಗೆ ಅವನಿಗೆ ವಿಚಿತ್ರವಾದಂಥ ಒಂದು ಚರ್ಮದ ಕಾಯಿಲೆ ಇತ್ತು. ಅದನ್ನು ಯಾವಾಗಲೂ ನನ್ನ ಹತ್ರ ಸಿಕ್ಕಿದಾಗ ಹೇಳ್ಕೊತಾ ಇದ್ದ, ಈ ಒಂದು ಚರ್ಮದ ಕಾಯಿಲೆಯಿಂದ ನನಗೆ ಬಹಳಷ್ಟು ಮಾನಸಿಕ ಹಿಂಸೆ ಆಗ್ತಾ ಇದೆ, ಬಹಳ ಬೇಜಾರಾಗ್ತಾ ಇದೆ, ಯಾವ ಜನ್ಮದ ಕರ್ಮನೋ ಏನೋ, ನನಗೆ ಈ ಚರ್ಮದ ಕಾಯಿಲೆ ಹೋಗ್ತಾನೆ ಇಲ್ಲ ಅಂತ ಬಹಳ ಬೇಜಾರು ಮಾಡ್ಕೊಳ್ಳೋನು. ಅವನು ಸಾಕಷ್ಟು ಟ್ರೀಟ್ಮೆಂಟ್ ಕೂಡ ತಗೊಳ್ತಾ ಇದ್ದ. ಆದರೂ ಅವನ ಚರ್ಮದ ಕಾಯಿಲೆ ಗುಣ ಆಗಿರಲಿಲ್ಲ. ಒಂದು ದಿವಸ ಅವನ ಸ್ನೇಹಿತರೊಬ್ಬರು ಪುರೋಹಿತರು ಊರಿಗೆ ಹೋಗ್ಬೇಕಾಗಿತ್ತು. ಏನೋ ಒಂದು ಎಮರ್ಜೆನ್ಸಿ ಬಂತು ಅಂದ್ಬಿಟ್ಟು ಅವರು ಊರಿಗೆ ಹೋಗ್ಬೇಕಾಗಿ ಬಂತು. ಆವಾಗ ಆ ಪುರೋಹಿತರು ಇವನಿಗೆ ಹೇಳಿದ್ರಂತೆ, ಅವ್ರು ಪೂಜೆ ಮಾಡ್ತಿದ್ದಂಥ ಒಂದು ದೇವಸ್ಥಾನಕ್ಕೆ ಹೋಗಿ ನಾನು ಬರೋ ತನಕ ದೇವ್ರ ದೀಪಕ್ಕೆ ಎಣ್ಣೆ ಹಾಕಿ ದೇವ್ರ ದೀಪ ಹಚ್ಚಕ್ಕೆ ಸಾಧ್ಯನಾ ನಿಮಗೆ ಅಂತ ಕೇಳ್ಕೊಂಡ್ರಂತೆ, ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ. ದೇವ್ರ ಮುಂದೆ ದೀಪ ಆರಬಾರ್ದು ಅನ್ನೋ ಕಾರಣಕ್ಕೆ ಒಂದು ಮೂರು ದಿವಸ ಆ ದೀಪಕ್ಕೆ ಅಲ್ಲೇ ಎಣ್ಣೆ ಇಟ್ಟಿರ್ತೀನಿ, ಎಣ್ಣೆ ದೀಪಕ್ಕೆ ಹಾಕಿ ದೀಪ ಹಚ್ಚಿ ಬರ್ತೀರಾ ಸಾಧ್ಯನಾ ಅಂತ ಕೇಳ್ಕೊಂಡ್ರಂತೆ, ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ ಆ ಪುರೋಹಿತರು. ಅವನ ಸ್ನೇಹಿತರಾದಂಥ ಆ ಪುರೋಹಿತರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದ ಇವನು ಫ್ರೀ ಇದ್ದಿದ್ರಿಂದ ಸರಿ ಆಯ್ತು, ನಾನು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬರ್ತೀನಿ ಬಿಡಿ, ಪರವಾಗಿಲ್ಲ, ನೀವು ಊರಿಗೆ ಹೋಗಿ ಬನ್ನಿ ಅಂತ ನನ್ನ ಫ್ರೆಂಡು ಅವ್ರನ್ನ, ಆ ಪುರೋಹಿತರನ್ನ ಊರಿಗೆ ಕಳಿಸಿದ್ದ. ಸರಿ, ಪುರೋಹಿತರು ಪೂಜೆ ಮಾಡ್ತಿದ್ದಂಥ ದೇವಸ್ಥಾನಕ್ಕೆ ಹೋಗಿ ಇವನು ದೇವ್ರ ಮುಂದೆ ಇದ್ದಂಥ ದೀಪಕ್ಕೆ ಅಲ್ಲೇ ಇದ್ದಂಥ ಎಣ್ಣೆಯ ಒಂದು ಪಾತ್ರೆ ಏನಿತ್ತು ಆ ಪಾತ್ರೆಯಿಂದ ಎಣ್ಣೆ ಹಾಕಿ ದೀಪಕ್ಕೆ ಮೂರು ದಿನಗಳ ಕಾಲ ದೀಪ ಹಚ್ಚಿ ಬರ್ತಾ ಇದ್ದ. ಅಂದರೆ ಇವತ್ತು ದೀಪ ಹಚ್ಚಿದ್ರೆ ನಾಳೆ ಬೆಳಗ್ಗೆ ತನಕ ದೀಪ ಉರಿತಾ ಇತ್ತು. ನಂದ ದೀಪ, ದೊಡ್ಡ ದೀಪ ಅದು. ನಿಮಗೆ ಆಶ್ಚರ್ಯ ಅಂತ ಅನ್ನಿಸ್ಬಹುದು, ಚರ್ಮದ ವ್ಯಾಧಿಯಿಂದ ನರಳುತ್ತಿದ್ದಂಥ ನನ್ನ ಸ್ನೇಹಿತನಿಗೆ ಮೂರು ದಿವಸಗಳ ಕಾಲ ಏನವನು ಆ ದೇವಸ್ಥಾನಕ್ಕೆ ಹೋಗಿ ಆ ಸ್ವಾಮಿ ಮುಂದೆ ಇದ್ದಂಥ ದೇವರ ದೀಪಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಿ ಬರ್ತಿದ್ನಲ್ಲ, ಆ ಮೂರು ದಿನ ದೀಪ ಹಚ್ಚಿದ ನಂತರ ಮುಂದಿನ ಎರಡು ತಿಂಗಳಲ್ಲಿ ಅವನ ದೇಹದ ಮೇಲಿದ್ದಂಥ ಚರ್ಮದ ಕಾಯಿಲೆಗಳು ಸಂಪೂರ್ಣವಾಗಿ ಗುಣ ಆಗೋಯ್ತು. ಅವನಿಗೆ ಆ ಕಾಯಿಲೆನೇ ಇಲ್ವೇನೋ ಅನ್ನೋ ಥರ ಆಗೋಯ್ತು. ಆಶ್ಚರ್ಯ. ಅವನು ನನ್ನ ಹತ್ರ ಬಂದು ಹೇಳ್ಕೊಂಡ, ನಾನು ಎಷ್ಟೊಂದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ, ಏನೆಲ್ಲ ಮಾಡ್ತಾ ಇದ್ದೆ, ನನಗೆ ಎಷ್ಟು ಹಿಂಸೆ ಕೊಡ್ತಾ ಇತ್ತು, ಏನೋ ಒಂಥರ ವಿಚಿತ್ರ ಅಂತ ಅನ್ನಿಸ್ತಾ ಇದೆ. ಆ ದೇವಸ್ಥಾನಕ್ಕೆ ಹೋಗಿ ಈ ತರ ಪುರೋಹಿತರು ದೀಪ ಹಚ್ಚಿ ಬನ್ನಿ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರಲ್ಲ ಅಂತ ನಾನು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದೆ ಮಧು, ಅಷ್ಟೇನೆ. ಅಲ್ಲಿಂದ ಎರಡು ತಿಂಗಳ ಆದ್ಮೇಲೆ ನನ್ನ ದೇಹದಲ್ಲಿದ್ದಂಥ ನೋಡು ಈ ಚರ್ಮದ ಕಾಯಿಲೆಗಳೆಲ್ಲ ಹೊರಟೋಗಿದೆ, ಕಲೆ ಕೂಡ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ಹತ್ರ ಆಶ್ಚರ್ಯ ವ್ಯಕ್ತಪಡಿಸ್ದ. ಮತ್ತೆ ಇದು ಹೇಗೆ ಅಂತ ಅನ್ನೋದು ಅವನಿಗೂ ಒಂಥರ ಗೊಂದಲ. ಅವನು ಹೇಳಿದ ಮೇಲೆ ನನಗೂ ಆ ದೇವಸ್ಥಾನನ ನೋಡಬೇಕು ಅನ್ನಿಸ್ತು. ಸರಿ, ಕರ್ಕೊಂಡು ಹೋಗಪ್ಪ, ನಾನು ಆ ದೇವಸ್ಥಾನನ ನೋಡ್ತೀನಿ ಅಂದ್ಬಿಟ್ಟು ನಾನು ಅವನ ಜೊತೆ ಹೋದೆ. ನೆನಪಿರ್ಲಿ, ಇದು ಇಪ್ಪತ್ತೈದು ವರ್ಷಗಳ ಹಿಂದೆ ನಡೆದಂಥ ಘಟನೆ. ಆಗ ಬೆಂಗಳೂರು ಇಷ್ಟೊಂದು ಬೆಳೆದಿರಲಿಲ್ಲ. ಸರಿ, ನಾನು ಅವನ ಜೊತೆ ಬೈಕಲ್ಲಿ ಕೂತ್ಕೊಂಡು ಹೋದೆ. ನನಗೆ ಆಶ್ಚರ್ಯ ಅನ್ಸಿದ್ದೇನು ಅಂತಂದ್ರೆ, ಬೆಂಗಳೂರಲ್ಲಿ ಬೇಕಾದಷ್ಟು ದೇವಸ್ಥಾನಗಳಿವೆ, ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ನೀವು ದೇವಸ್ಥಾನದ ಮುಂದೆ ಪಾಸ್ ಆಗ್ತಾ ಇರ್ತೀರಾ, ದೇವಸ್ಥಾನ ಇದೆ ಇಲ್ಲಿ ಅಂತ ಗೊತ್ತಾಗುತ್ತೆ. ಆದರೆ ಈ ದೇವಸ್ಥಾನ ಅಥವಾ ಈ ಸ್ವಾಮಿ ಇರುವಂಥ ಸ್ಥಳ ಹೇಗಿದೆ ಅಂತಂದ್ರೆ, ಇಲ್ಲಿ ದೇವಸ್ಥಾನ ಇದೆಯಾ ಅಂತ ಅನ್ಕೋಬೇಕು. ಆದರೆ heart of the city Bengaluru ಮಧ್ಯನೇ ಇದೆ, ಅಲ್ಲಿ ದೇವಸ್ಥಾನ ಇದೆ ಅಂತ ನಿಮಗೆ ಗೊತ್ತೇ ಆಗಲ್ಲ. ಬೆಂಗಳೂರಿನ ಹೃದಯ ಭಾಗದಲ್ಲೇ ಇದ್ದು ತನ್ನ ಶಕ್ತಿಯಿಂದ ಆ ಸ್ಥಳವನ್ನ ಬಹಳ ರೋಮಾಂಚಕಾರಿಗೊಳಿಸ್ತಾ ಇರುವಂಥ ಆ ಸ್ವಾಮಿಯ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ನಾನಿವಾಗ ಬೆಂಗಳೂರಿನ ಹೃದಯ ಭಾಗದಲ್ಲಿದ್ದೀನಿ. ಹೃದಯ ಭಾಗ ಅಂದರೆ ನಿಮ್ಗೆ ಅರ್ಥ ಆಗಿರ್ಬೇಕಲ್ವಾ? ಬೆಂಗಳೂರಿನಲ್ಲಿ ಅತ್ಯಂತ ಪ್ರಖ್ಯಾತವಾಗಿರುವಂಥ ಜಯದೇವ ಆಸ್ಪತ್ರೆಯ ಮುಂಭಾಗದಲ್ಲಿ ಇರುವಂಥ ವಕೀಲ್ ಸ್ಕ್ವೇರ್ ಅನ್ನುವಂಥ ಒಂದು ಬಿಲ್ಡಿಂಗ್ ಒಳಗಡೆ ಇದ್ದೀನಿ. ಅಂದರೆ ಈ ದೇವಸ್ಥಾನ ಇರೋದು ಬೆಂಗಳೂರಿನ ಜಯದೇವ ಆಸ್ಪತ್ರೆಯ ಎದುರು ಭಾಗದಲ್ಲಿರುವಂಥ ವಕೀಲ್ ಸ್ಕ್ವೇರ್ ಅನ್ನುವಂಥ ಒಂದು ಬಿಲ್ಡಿಂಗು. ಅಂದರೆ ಈ ಬಿಲ್ಡಿಂಗ್ನಲ್ಲಿ ಸಾಫ್ಟ್ವೇರ್ ಕಂಪ್ನಿಗಳಿದೆ. ಆ ಕಂಪನಿಯ ಮಧ್ಯ ಈ ಸ್ಥಳದಲ್ಲಿ ಆ ಸ್ವಾಮಿಯ ದೇವಸ್ಥಾನ ಇದೆ. ಬಹುಶಃ ನನಗನ್ಸುತ್ತೆ ಜಯದೇವ ಆಸ್ಪತ್ರೆಯ ಎದುರು ಭಾಗದಲ್ಲೇ ಈ ಸ್ವಾಮಿ ನೆಲೆಸಿರೋದ್ರಿಂದ ಇಲ್ಲಿಗೆ ಬರುವಂಥ ರೋಗಿಗಳನ್ನು ಈ ಸ್ವಾಮಿ ಕೂಡ ಕಾಪಾಡ್ತಾ ಇದ್ದಾನೆ ಅಂತ ನನಗನ್ಸುತ್ತೆ. ಬನ್ನಿ, ನಾನು ನಿಮ್ಮನ್ನು ದೇವಸ್ಥಾನದ ಒಳಗೆ ಕರ್ಕೊಂಡು ಹೋಗ್ತೀನಿ ಈಗ.
ರ ನ ರ ನ ನ
ನನ್ನ ಸ್ನೇಹಿತನ ಫ್ರೆಂಡ್ ಒಬ್ಬರು ಪುರೋಹಿತರು, ಮೂರು ದಿನಗಳ ಕಾಲ ಊರಿಗೆ ಹೋಗಿ ಬರ್ತೀನಿ ಸರ್, ಒಂದು ಮೂರು ದಿವಸ ಬಂದು ಈ ಸ್ವಾಮಿ ಮುಂದೆ ಇರೋ ದೀಪ ಹಚ್ಚಿ ದೇವ್ರ ಮುಂದೆ ಇರೋವಂಥ ದೀಪ ಆರಬಾರ್ದು ಅಂತ ಒಂದು ಕೆಲಸ ಕೊಟ್ಟೋದ್ರು. ನನ್ನ ಸ್ನೇಹಿತ ಮೂರು ದಿನಗಳ ಕಾಲ ಬಂದು ಈ ದೇವ್ರ ಮುಂದೆ ಇದ್ದಂಥ ದೀಪ ಹಚ್ಚದ ಅಂತ ಹೇಳಿದ್ನಲ್ಲ, ಆ ಸ್ಥಳದಲ್ಲಿ ನಾನಿದ್ದೀನಿ. ನಿಮಗೆ ಈ ಸ್ಥಳಕ್ಕೆ ಬಂದಾಗಷ್ಟೇ ಇಲ್ಲಿಯ ವೈಬ್ರೇಷನ್ನು ಅಥವಾ ಇಲ್ಲಿರುವಂಥ ಶಕ್ತಿ ಗೊತ್ತಾಗೋದು. ಯಾಕೆ ಅಂತಂದರೆ ಇದು ನೂರಾರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ ಅಲ್ಲ, ಅಥವಾ ಪ್ರಸಿದ್ಧ ದೇವಸ್ಥಾನ ಅಲ್ಲ. ಕೆಲವೊಂದು ಸ್ಥಳಗಳಿಗೆ ನಾವು ಹೋದಾಗ ನಮಗೊಂದು ವೈಬ್ರೇಷನ್ ಆಗುತ್ತೆ, ನಮಗೊಂದು ರೋಮಾಂಚನ ಆಗುತ್ತೆ. ಅಂಥ ರೋಮಾಂಚನ ಈ ಜಾಗದಲ್ಲಾಗತ್ತೆ. ಮೂರು ದಿನಗಳ ಕಾಲ ನಂದಾದೀಪಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಿದ ನನ್ನ ಸ್ನೇಹಿತ ಅಂತ ಹೇಳಿದ್ನಲ್ಲ, ನೋಡಿ ಅದೇ ದೀಪ ಇದು. ಇದನ್ನು ಹಾಗೆ ಉಳಿಸ್ಕೊಂಡು ಬಂದಿದ್ದಾರಂತೆ. ನಾನಿವಾಗ ಪುರೋಹಿತರನ್ನು ಕೇಳ್ತಾ ಇದ್ದೆ, ಹಿಂದೆ ಯಾವ ದೀಪವನ್ನು ದೇವರಿಗೆ ಬಳಸ್ತಾ ಇದ್ರು ಅದೇ ದೀಪ ಸರ್ ಇದು ಅಂತಂದರು. ನಿಮಗೆ ಆ ದೀಪ ನೋಡೋ ಪುಣ್ಯ ನೋಡಿ. ಇದೇ ನಂದಾದೀಪಕ್ಕೇ ನನ್ನ ಸ್ನೇಹಿತ ಅವನಿಗೆ ಗೊತ್ತಿಲ್ಲದ ಹಾಗೆ ಒಂದು ಚಿಕ್ಕ ಸೇವೆ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ಮಾಡ್ದ. ಈ ದೀಪಕ್ಕೆ ಎಣ್ಣೆ ಹಾಕೋದು, ದೀಪ ಹಚ್ಚೋದು, ಬರೋದು ಅಷ್ಟೇ ಅವನು ಮಾಡಿದ್ದು. ನೋಡಿ, ಇದು ಸುಬ್ರಹ್ಮಣ್ಯ ಸ್ವಾಮಿಯ ಹುತ್ತ ಕಾಣ್ತಾ ಇದೆ ಅಲ್ವಾ? ನಾವು ನಮಗೇ ಗೊತ್ತಿಲ್ಲದ ಹಾಗೆ ಭಗವಂತನ ಸೇವೆ ಮಾಡಿದ್ರೆ ಭಕ್ತಿಯಿಂದ ಮಾಡುವಂಥ ಸೇವೆಗೆ ಸ್ವಾಮಿ ಹೇಗೆ ಒಲಿತಾನೆ ಅನ್ನೋದಕ್ಕೆ ಈ ಸುಬ್ರಹ್ಮಣ್ಯ ಸ್ವಾಮಿನೇ ಸಾಕ್ಷಿ.
ರ ನೋ ರ ನೋ ರೇ ರೇ ನಾ ನಾ ಆ.
ರಿ
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಮಹಾಗಣಾಧಿಪತಯೇ ನಮಃ. ನನ್ನ ಹೆಸರು ಮುರಳೀಧರ್ ಭಟ್ ಅಂತ ಹೇಳಿ ಈ ದೇವ ದೇವಸ್ಥಾನದ ಅರ್ಚಕರಾಗಿದ್ದೇನೆ. ಇಲ್ಲಿ ಪೂರ್ವ ಇತಿಹಾಸ ಏನಂತ ಹೇಳಿದರೆ, ಈ ಸ್ಥಳದ ಮಹಾತ್ಮೆ ಏನಂತ ಹೇಳಿದರೆ, ಇಲ್ಲಿ ಯಾವುದೇ ಥರದ ದೇವಸ್ಥಾನ ಮತ್ತೊಂದು ಗುಡಿ ಏನೂ ಇರಲಿಲ್ಲ. ಹಿಂದೆ ಕೇವಲ ಅಲ್ಲಿ ತೋರುವಂಥ ಒಂದು ಹುತ್ತ, ಹಿಂದೆ ಕಾಣುವಂಥ ಒಂದು ಅಶ್ವತ್ಥ ಮರ ಎರಡೇ ಇದ್ದಿದ್ದು ಅಂತ ಹೇಳ್ತಾರೆ. ಅದೇ ರೀತಿ ಹಿಂದೆ ನಾಗ ಸಂಚಾರ ಇತ್ತು. ಇಲ್ಲಿ ನಾಗಸುಬ್ರಹ್ಮಣ್ಯ ದೇವರು, ಬಾಲಸುಬ್ರಹ್ಮಣ್ಯ ದೇವರು ಮತ್ತು ನಾಗದೇವತೆ. ಇದರಲ್ಲಿ ಮೂಲ ಉದ್ದೇಶ ಏನಂತ ಹೇಳಿದರೆ, ಇಲ್ಲಿ ಈ ಜಾಗದಲ್ಲಿ ಯಾವ ಮಹಿಮೆಗಳು ನಡೀತದೆ, ಏನೇನೆಲ್ಲ ಆಗ್ತಾ ಇದೆ ಅನ್ನೋದನ್ನು ಸ್ವತಃ ಭಕ್ತಾದಿಗಳು ಅನೇಕರಲ್ಲಿ ಇದು ಕೇಳಿ ತಿಳ್ಕೊಳ್ಬೋದು. ವಿಚಾರ ಏನಂತ ಹೇಳಿದರೆ, ಇಲ್ಲಿ ಮುಖ್ಯವಾಗಿ ಅವರಿವರ ವಿಚಾರವನ್ನು ನಾನು ಪ್ರಸ್ತಾಪ ಮಾಡೋದು ಮುಂಚೆ ನನ್ನ ವಿಚಾರವನ್ನೇ ನಾನು ಹೇಳ್ಕೊಳ್ಬೋದು. ಕಾರಣ ಏನಂದರೆ, ನನಗೆ ಹಾರ್ಟ್ ಪ್ರಾಬ್ಲಮ್ ಬಂದು ನಾನು ಪ್ರಜ್ಞೆ ತಪ್ಪಿ ಬಿದ್ದಂಥ ಸಮಯದಲ್ಲಿ ನನಗೆ ಬೈಪಾಸ್ ಸರ್ಜರಿ ಮಾಡಬೇಕು ಅನ್ನೋ ಅಭಿಪ್ರಾಯವನ್ನು ಡಾಕ್ಟರ್ಗಳು ತಿಳಿಸಿದರು. ಆದರೆ ಕೇವಲ ಒಂದು ಸ್ಟೆಂಟ್ನಿಂದ ಇವತ್ತು ನಾನು ಐದು ಎರಡು ಸಾವಿರದ ಹದಿನಾರು ನವಂಬರ್ ತಿಂಗಳಲ್ಲಿ ನನಗೆ ಸ್ಟೆಂಟ್ ಹಾಕಿದ್ದಾರೆ. ಇಲ್ಲಿಯ ತನಕ ನಾನು ನಿಮ್ಮ ಎದುರಿಗೆ ನಿಂತುಕೊಂಡು ಮಾತಾಡ್ತೀನಿ ಅಂದರೆ ಆ ತಾಯಿ ಅನುಗ್ರಹನೂ ಕಾರಣ. ಮತ್ತು ಇಲ್ಲಿ ನಂಬಿದಂಥ ಅನೇಕ ಭಕ್ತರಿಗೆ ಏನು ಕೇಳ್ಕೊಂಡಿದ್ದಾರೆ, ಎಷ್ಟೋ ಜನ ಬಂದು ಇಲ್ಲೆಲ್ಲ ಅವ್ರ ಭಕ್ತಾದಿಗಳು ಹೇಳ್ತಾರೆ. ಏನಂತ ಹೇಳಿದರೆ, ನನಗೆ ಏನೂ ಇರಲಿಲ್ಲ, ನಿರು ನಿರ್ಗತಿಕನಾಗಿದ್ದಂಥವನ್ನ ಒಳ್ಳೇದು ಮಾಡಿದ್ದಾರೆ, ಅಮ್ಮನಿಂದ ಎಲ್ಲ ಉದ್ಧಾರ ಆಗಿದ್ದಾರೆ, ನಾನು ಈ ಥರ ಆಗಿದೆ, ನನಗೆ ಇವತ್ತು ಯಾವುದೂ ಆಗದಂಥ ಪರಿಸ್ಥಿತಿ, ಸಣ್ಣ ವಯಸ್ಸಲ್ಲಿ ಎಂಟು ವರ್ಷದ ಹುಡುಗಿಯಾಗಿ ನಾನು ಬರ್ತಾ ಇದ್ದೆ ಇಲ್ಲಿ. ಅಂಥವು ಇವತ್ತು ನನಗೆ ಅನುಕೂಲ ಮಾಡಿ ನನಗೆ ಗಂಡ ಹೆಂಡತಿ ಮನೆ ಮಕ್ಕಳು ಎಲ್ಲವನ್ನೂ ಕೂಡ ಕೊಟ್ಟಿದ್ದಾಳೆ ತಾಯಿ ಅಂತ ಹೇಳ್ತಾರೆ. ಹಾಗೆ ವಿವಾಹ ಆಗದಿದ್ದವರಿಗೆ ಮದುವೆ ಆಗಿದೆ, ನಾಗದೇವತೆ ಅನುಗ್ರಹದಿಂದ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ.
ನ the the ನ ತ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ನ ದೀಂ ತ ನ ತ ದೀಂ ತ ನ ನ ತ ನ ದೀಂ ತ ನ ತ ದೀಂ ತ ನ ತ ನ the the ನ ದ ನ ತ ನ ನ ತ ನ ದೀಂ ತ ನ ತ ದೀಂ ತ ನ ನ ತ ನ the the ನ ದ ನ ತ ನ ನ ತ ದೀಂ ತ ನ ನ ತ ನ the the ನ ತ ನ ತ ನ ತ ನ ದೀಂ ದೋಂ ತ ನ ತ ದೀಂ ತ ನ ನ ದೀಂ ದೋಂ ತ ನ ಆ ದೀಂ ದೋಂ ತ ನ.
ಇಲ್ಲಿ ಜಯದೇವ ಆಸ್ಪತ್ರೆ ಹತ್ತಿರವೇ ಇರುವುದರಿಂದ ಇಲ್ಲಿ ಅನೇಕ ಪರ ಊರುಗಳಿಂದ ಬೇರೆ ಬೇರೆ ದೇಶಗಳಿಂದ ಬಂದಂಥವರು, ಕೆಲವರಿಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರುವಂಥ ಕೆಲವು ತಿಳ್ಕೊಂಡು ವಿಚಾರ ಇಲ್ಲಿ ಯಾವುದೋ ದೇವಸ್ಥಾನ ಸನ್ನಿಧಾನಕ್ಕೆ ಹೋಗಿ ಎಲ್ಲದಕ್ಕೂ ಅನಾಥವು ದೇವರಕ್ಷಕ ಅಂತ ಹೇಳ್ತಾರೆ. ಎಲ್ಲರೂ ಕೈ ಬಿಟ್ಟಾಗ ಭಗವಂತನೇ ಕಾಪಾಡಬೇಕು. ಅದೇ ರೀತಿ ಯಾರನ್ನಾರು ವಿಚಾರ ತಿಳ್ಕೊಂಡು ಇಲ್ಲಿ ಒಳಗಡೆ ಇರುವಂಥ ದೇವಸ್ಥಾನ ಯಾವುದು ಗೊತ್ತಾಗದೇ ಇರೋದ್ರಿಂದ ಕೆಲವರಿಗೆ ನಾನು ಅದಕ್ಕೋಸ್ಕರ ಅಲ್ಲಿ ಬೋರ್ಡೆಲ್ಲ ಹಾಕಿಸಿ ಅದೆಲ್ಲರಿಗೂ ಗೊತ್ತಾಗಲಿ ಅಂತ ಮಾಡಿದ್ದೇನೆ. ಅದು ಗೊತ್ತಾಗುವ ಮುಂಚೆನೂ ಕೆಲವರಿಗೆ ಗೊತ್ತಿದ್ದಂಥವರಿಂದ ತಿಳ್ಕೊಂಡು ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾರೆ. ಡಾಕ್ಟ್ರುಗಳಿಗೂ ಕೂಡ ನೋಡಮ್ಮ ದೇವರ ಇಚ್ಛೆ, ನನ್ನ ಕೆಲಸ ನಾನು ಮಾಡ್ತೀನಿ ಎಲ್ಲ ಹೇಳ್ತಾರೆ. ಆದರೆ ಅವರು ಬಂದು ಪ್ರಾರ್ಥನೆ ಫಲವಾಗಿ ಎಂತೂ ಸಣ್ಣ ಸಣ್ಣ ಮಕ್ಕಳು ಮಕ್ಕಳಿಗೆ ಈ ಹೃದಯದಲ್ಲಿ ರಂಧ್ರ ಆಗಿದೆ ಮತ್ತು ಇದಾಗಿದೆ, ಬೈಪಾಸ್ ಸರ್ಜರಿ ಆಗಿದೆ ಇತ್ಯಾದಿಗಳನ್ನು ಹೇಳಿದರೂ ಕೂಡ ಆ ಭಗವಂತ ಮತ್ತು ಡಾಕ್ಟ್ರು ಮಾಡುವಂಥ ಪ್ರಯತ್ನದಲ್ಲೂ ಕೂಡ ಇರ್ಬೋದು. ಆದರೆ ವಿಶೇಷವಾಗಿ ಈ ತಾಯಿ ಅನುಗ್ರಹದಿಂದ ಎಷ್ಟೋ ಇರುವಂಥ ಕೆಲಸಗಳು ಒಳ್ಳೆಯದಾಗಿ ಅವರು ಉದ್ಧಾರ ಆಗಿರ್ತಕ್ಕಂಥದ್ದು, ರೋಗವಾಸಿಯಾಗಿ ಬಂದು ನಮ್ಮಲ್ಲಿ ಸೇವೆ ಸಲ್ಲಿಸಿ ಹೋಗಿರ್ತಕ್ಕಂಥದ್ದು ಎಷ್ಟೋ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಕಾರಣ ಏನಂತ ಹೇಳಿದರೆ, ಆ ಹೃದಯ ಅಂತಕ್ಕಂಥದ್ದು ಎಲ್ಲರಲ್ಲೂ ಆತ್ಮಸ್ಥಾನ, ಭಗವಂತನ ಸ್ಥಾನ. ಆ ಹೃದಯದಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡುವ ರೀತಿಯಲ್ಲಿ ಬಂದು ಪ್ರಾರ್ಥನೆ ಮಾಡಿ, ನನ್ನ ಮಗನ ಉಳಿಸಿಕೊಡು, ನನ್ನ ಗಂಡನ ಉಳಿಸಿಕೊಡು, ನನಗೆ ಈ ಥರ ಆಗಿದೆ, ನನಗೆ ಆ ಥರ ಆಗಿದೆ ಅಂತ ಹೇಳುವಾಗ ಅವರ ಆ ಹೆಣ್ಮಕ್ಳಾಗಲಿ, ಅವ್ರ ಜೊತೆಗೆ ಬಂದಂಥವ್ರಿಗಾಗಲಿ, ಯಾರಿಗಾದರೂ ಕೂಡ ನಿರಾಸೆ ಮಾಡದೆ ಅವರು ತಕ್ಕಂಥದ್ದು ಆ ಸಮಯದಲ್ಲಿ ಒಳ್ಳೇದು ಮಾಡಿ ಅನುಗ್ರಹ ಮಾಡಿದಂಥ ಸಾಕಷ್ಟು ಉದಾಹರಣೆಗಳು ಇಲ್ಲೇ ಇದೆ.
ರ ನು ರಿ ರೇ ನಾ ನಾ ಆ ರಿ ನಾ ರೇ ನು
ಇಲ್ಲಿ ಸಿದ್ಧಿವಿನಾಯಕನಾಗಿದ್ದ ಬಲಮುರಿ ಗಣಪತಿ ಆದ್ದರಿಂದ ಈ ಗಣಪತಿ ಎಲ್ಲ ಕೆಲಸವನ್ನು ಸಿದ್ಧಿ ಮಾಡಿಕೊಡ್ತಾನೆ. ಆದ್ದರಿಂದ ಇಲ್ಲಿ ಸತ್ಯ ಸಂಕಲ್ಪನಾಗಿರ್ತಕ್ಕಂಥ ಸತ್ಯನಾರಾಯಣ ಸ್ವಾಮಿ ಇರೋದ್ರಿಂದ ಯಾರು ಸತ್ಯವಂತರಾಗಿದ್ದಾರೆ, ಸತ್ಯ ಮಾರ್ಗದಲ್ಲಿ ನಡೀತಾರೆ, ಅವರು ಯಾವತ್ತೂ ಈ ತಂದೆ ಕೈ ಬಿಟ್ಟಿಲ್ಲ. ಮತ್ತು ಇಲ್ಲಿ ನವಗ್ರಹ ಸಮೇತ ಅಶ್ವತ್ಥನಾರಾಯಣ, ಸತ್ಯನಾರಾಯಣ ಸಮೇತ ಬಲಮುರಿ ಸಿದ್ಧಿವಿನಾಯಕ, ಬಾಲಸುಬ್ರಹ್ಮಣ್ಯ ಸಮೇತ ನಾಗದೇವತೆ ಇರುವಂಥದ್ದು.
ನ the the ನ ತಾ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ನ ದೀಂ ತ ನ ತ ದೀಂ ತ ನ ನ ತ ನ ದೀಂ ತ ನ ತ ದೀಂ ತ ನ ತ ನ the the ನ the ನ ತ ನ ನ ತ ನ ದೀಂ ತ ನ ತ ದೀಂ ತ ನ ನ ತ ನ the the ನ the ನ ತ ನ ನ ತ ದೀಂ ತ ನ ನ ತ ನ the the ನ ತ ನ ತ ನ ತ ನ ದೀಂ ದೋಂ ತ ನ ತ ದೀಂ ತ ನ ನ ದೀಂ ದೋಂ ತ ನ ಆ ದೀಂ ದೋಂ ತ ನ ತ ದೀಂ ತ ನ ದೀಂ.
ಈ ಸನ್ನಿಧಾನ ಇರುವುದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಕಾರಣ ಏನಂದರೆ, ಈ ರಸ್ತೆಯಿಂದ ಸ್ವಲ್ಪ ಒಳಗಡೆ ಬ ಇರುವಂಥದ್ದು, ವಕೀಲ್ ಸ್ಕ್ವೇರ್ ಒಳಗಡೆ ಇರುವಂಥದ್ರಿಂದ ಒಳಗಡೆ ಇರುವಂಥ ವಿಚಾರದಲ್ಲಿ ಕೆಲವರು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಮತ್ತೊಬ್ಬರು ಇರ್ತಾರೆ. ಆದ್ದರಿಂದ ಯಾರಿಗೂ ಒಳಗಡೆ ಪ್ರವೇಶ ಇದೆಯೋ ಇಲ್ಲ ಅಂತ ಕೆಲವರು ಅನುಮಾನದಲ್ಲಿ ಹೆದರ್ಕೊಳ್ತಾರೆ. ಇಲ್ಲಿ ಏನಿಲ್ಲ, ಇದು ಸನ್ನಿಧಾನ ಎಲ್ಲರಿಗೂ ಸರ್ವರಿಗೂ ಸೇರಿರ್ತಕ್ಕಂಥದ್ದು. ಇಂತಹ ಸಮಯವನ್ನು ಮನಗೊಂಡು ಅನೇಕ ವರ್ಷಗಳಿಂದ ಬರ್ತಿರುವಂಥ Mantralaya Yativara ಯೂಟ್ಯೂಬ್ ಚಾನಲ್ನವರು ಮಧುಸೂದನ್ ಅವರು ಇಲ್ಲಿ ಬಂದಾಗ ಅವರು ಇದನ್ನು ನೋಡಿದರು. ಇಲ್ಲಿ ಯಾಕೆ ಎಷ್ಟು ಚೆನ್ನಾಗಿದೆ, ಇಷ್ಟು ಒಳ್ಳೆ ನಮಗೆಲ್ಲ ಶಕ್ತಿ ದೇವತೆ ಇಷ್ಟು ಚೆನ್ನಾಗಿ ನಡೆಯುವಂಥ ವಿಚಾರದಲ್ಲಿ ಯಾಕೆ ಯಾರು ಇಲ್ಲಿ ಒಳಗೆ ಬರುವುದಿಲ್ಲ, ಪ್ರವೇಶ ಮಾಡೋದಿಲ್ಲ ಅಂತ ನೋಡಿದಾಗ ಅವ್ರು ಹೇಳ್ತಾರೆ, ನಾನು ಅದ್ರ ಬಗ್ಗೆ ಏನಾದರೂ ಒಂದು ಪ್ರಚಾರ ಮಾಡಿ ನಾಲ್ಕು ಜನರಿಗೆ ತಿಳಿಸಬೇಕು, ಎಲ್ಲರಿಗೂ ಕೂಡ ದೇವಾನುಗ್ರಹ ಸಿಗಲಿ ಅನ್ನೋ ಕಾರಣಕ್ಕೆ ಅವ್ರು ಬಂದಿದ್ದರು. ಬಂದಾಗ ನನ್ನನ್ನು ಪ್ರಸ್ತಾಪ ಮಾಡಿದರು. ಅದಕ್ಕೆ ನನಗೇನು ನನ್ನ ಅನುಭವದಲ್ಲಿ ಏನು ತಿಳಿದಿದೆ ನಾನು ಅದನ್ನು ಹೇಳ್ತೇನೆ. ಖಂಡಿತ ಇದರಿಂದ ಒಳ್ಳೆಯದಾಗಲಿ, ನಾಲ್ಕು ಪ್ರತಿಯೊಬ್ಬರಿಗೂ ಕೂಡ ದೇವರ ಅನುಗ್ರಹ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಇದನ್ನು ಹೇಳುವ ಹೇಳ ಹೇಳ ಬಯಸ್ತಾ ಇದ್ದೇನೆ.
ನನ್ನ ಸ್ನೇಹಿತ ಮೂರು ದಿನಗಳ ಕಾಲ ಈ ಸ್ಥಳಕ್ಕೆ ಬಂದು ಇಲ್ಲಿ ಈ ಸ್ವಾಮಿಯ ಮುಂದೆ ಇದ್ದಂಥ ದೀಪಕ್ಕೆ, ನಂದಾ ದೀಪಕ್ಕೆ ಮೂರು ದಿನಗಳ ಕಾಲ ಎಣ್ಣೆ ಹಾಕಿ ದೀಪ ಹಚ್ಚಿ ಬಂದಿದ್ದ ಅಷ್ಟೇ. ಅಲ್ಲಿಂದ ಮುಂದಿನ ಎರಡು ತಿಂಗಳಲ್ಲಿ ಅವನ ಮೈ ಮೇಲಿದ್ದಂಥ ವಿಚಿತ್ರವಾದಂಥ ಚರ್ಮದ ಕಾಯಿಲೆನೇ ದೂರ ಆಯಿತು ಅಂತಂದರೆ ಈ ಸ್ವಾಮಿ ಶಕ್ತಿ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಕಲ್ಲನ್ನು ಕಲ್ಲು ಅಂದ್ಕೊಂಡ್ರೆ ಅದು ಕಲ್ಲೇ, ಆದರೆ ಕಲ್ಲಲ್ಲೂ ದೇವರನ್ನು ನೋಡ್ತೀರಾ ಅಂತಂದರೆ ನೀವು ನೋಡೋದಕ್ಕೆ ಸಾಧ್ಯ. ಇದು ನಮ್ಮ ನಮ್ಮ ನಂಬಿಕೆಗಳಿಗೆ ಬಿಟ್ಟಿದ್ದು ಮತ್ತು ನಮ್ಮ ನಮ್ಮ ಆಧ್ಯಾತ್ಮ ಶಕ್ತಿಗೆ ಬಿಟ್ಟಿದ್ದು. ಯಾರಿಗೆ ಈ ಸ್ಥಳದ ಪರಿಚಯ ಇಲ್ವೋ ಖಂಡಿತವಾಗ್ಲೂ ವಾರದ ಕೊನೆ ದಿನ ಶನಿವಾರ ಅಥವಾ ಭಾನುವಾರ ಅಥವಾ ಯಾವುದೇ ರಜೆ ದಿವಸ ಅಥವಾ ನಾಗರ ಪಂಚಮಿಗೆ ಇರ್ಬೋದು, ಹಬ್ಬದ ದಿನಗಳಿರ್ಬೋದು, ಯಾವತ್ತಾದರೂ ಒಂದ್ಸಲ ಈ ಸ್ಥಳಕ್ಕೆ ಬನ್ನಿ, ಈ ಸ್ವಾಮಿ ದರ್ಶನ ಮಾಡಿ. ಯಾರಿಗೆ ಗೊತ್ತು, ಈ ಸ್ವಾಮಿ ದರ್ಶನ ಭಾಗ್ಯದಿಂದ ನಿಮ್ಮಲ್ಲಿರುವಂಥ ಕಷ್ಟಗಳು, ನಿಮ್ಮಲ್ಲಿರುವಂಥ ತೊಂದರೆಗಳು ದೂರ ಆಗಬಹುದು. ಇವತ್ತಿನ ಸಂಚಿಕೆಯಲ್ಲಿ ನನ್ನ Mantralaya Yativara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಈ ಸ್ವಾಮಿಯ ದರ್ಶನ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಹೀಗಾಗಿ ಇವತ್ತು ನಿಮ್ಮನ್ನ ಈ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ಬೇರೆಯವ್ರಿಗೂ ಶೇರ್ ಮಾಡಿ. ಯಾಕೆ ಅಂತಂದರೆ ಇಂಥ ಸ್ವಾಮಿಯ ದರ್ಶನವನ್ನು ಬೇರೆಯವ್ರಿಗೂ ಮಾಡಿಸಿದ್ರೆ ನಿಮಗೂ ಪುಣ್ಯ ಸಿಗುತ್ತೆ, ನನಗೂ ಪುಣ್ಯ ಸಿಗುತ್ತೆ. ಮತ್ತು ಯಾರು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನನ್ನ ಚಾನಲ್ನಲ್ಲಿ ನಾನು ತೋರಿಸುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ನು ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ದೇವಸ್ಥಾನದ ಪರಿಚಯ ನಿಮಗೆ ಮಾಡಿಸ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.